ಮೀಟಿಂಗ್ ಅಲ್ಲಿ ಮಾತಾಡಿದ್ವಿ. ಮೊನ್ನೆ ಮೊನ್ನೆ ಎ ಅವ್ರು ಫೋನ್ ಮಾಡಿದ್ರು,
ಸರ್, ಈಗ
ಅಧ್ಯಕ್ಷ, ಫಸ್ಟ್ ಕರೆಂಟ್ ನೋಡಿ, ಎಕ್ಸ್ಪ್ರೆಸ್ ಲೈನ್ ಇದೆ ನಮ್ಮಲ್ಲಿ.
ಸರ್ ಕರೆಂಟ್ ಹೋಗ್ಬಿಟ್ಟಿದೆ ಸರ್, ಅಲ್ಲಿ ಯಾರೋ ಪ್ರೈವೇಟ್ ಅವ್ರು ಕರೆಂಟ್ ತಗೊಂತಾ ಇದಾರೆ ಅಂತ. ನಮ್ಮಲ್ಲಿರೋ ಸ್ಥಳೀಯ ನಿವಾಸಿಗಳಿಗೆ ನೀರು ಕೊಡಕ್ಕೆ ನಾಲ್ಕು ದಿವಸಕ್ಕೆ ಒಂದ್ಸಲ ತಗೊಂತಾ ಇದೀವಿ.
ಯಾಕೆ ಎಕ್ಸ್ಪ್ರೆಸ್ ಲೈನ್ ತೆಗ್ದವ್ರು ಕೇಳಿ ಫಸ್ಟ್. ಅದು ಜಕ್ಕಲ್ ಮಡುಗುಗೆ ಎಕ್ಸ್ಪ್ರೆಸ್ ಲೈನ್ ಇತ್ತು.
ಬೇರೆ ವಿಷಯ ಇದ್ರೆ ಈಗ ಸಬ್ಜೆಕ್ಟ್ ಅಲ್ಲಿ ವಿಷಯ ಅವಶ್ಯಕತೆ ಏನಿದೆ ಈಗ ಇದ್ರ ಮಾತಾಡಿ
ಸರ್, ಈಗ ನಮ್ಮ ಮೂವತ್ತೊಂದು ವಾರ್ಡಲ್ಲಿರೋ ಬಡವರೆಲ್ಲ ಅಲ್ಲಿ ಇರ್ತಾರೆ ಸರ್.
ಸರ್? ನಾವು ಹಾಸ್ಪಿಟಲ್ ನಾವು ಹಾಸ್ಪಿಟಲ್ ಬಗ್ಗೆ, ಉದ್ದೇಶಗಳ ಬಗ್ಗೆ
ನಮ್ಮ ನಮ್ಮ ಮತದಾರರೇ ಅಲ್ಲಿ ಇರೋದು, ಏನ್ ಬೇರೆ ದೇಶದವ್ರು ಯಾರು ಇಲ್ಲ. ಅಲ್ಲ ಅಲ್ಲ ಅಲ್ಲ,
ಅಧ್ಯಕ್ಷ, ಸಬ್ಜೆಕ್ಟ್
ಮಾತಾಡ್ತಿಲ್ಲ, ನಮ್ಮಲ್ಲಿರೋ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ದೀವಿ.
ಅವ್ರಿಗೆ ಏನೋ ಒಂದು ನಾವು ಅ-
ಬಿಡಿ ಅಧ್ಯಕ್ಷ.
ಈಗ
ಅಲ್ಲ ಅದು
ಪ್ರಸ್ತಾವನೆ ಕಳ್ಸೋಣ.
ಇಪ್ಪತ್ತೈದು ಎಕರೆ ಸ್ಯಾಂಕ್ಷನ್ ಮಾಡಿದ್ದಾರೆ.
ನಾವೇನ್ ನೀರು ನೇರ ಏಕಾಏಕಿ ನಾವು ನೇರವಾಗಿ ಕೊಡಕ್ ಬರೋದಿಲ್ಲ.
ರಾಜ್ಯದಲ್ಲಿ ಮಾಡ್ಕೊತಾರೆ.
ಕಮಿಟಿಗೆ ಒಂದು ಪ್ರಸ್ತಾವನೆ ಕಳ್ಸೋಣ, ಅವಕಾಶ ಇದ್ರೆ ಅವ್ರಿಗೆ ಮಾಡ್ಕೊಡಿ.
ಇವಾಗ ಆಯ್ತು ಆಯ್ತು, ಅದನ್ನ ಇದು ಮಾಡಿ. ಇವಾಗ ಕೆ ಬಿ ಅವ್ರಿಗೆ ಫಸ್ಟ್ ನೀವು ಕರ್ಸ್ಕೊಳ್ಳಿ,
ಈಗ ಅದು
ನೆಕ್ಸ್ಟ್ ಕರೆಂಟ್ ಆದ್ರೆ ನಮ್ಮಲ್ಲಿ ನೀರು ನೀರು ಮೂರು ದಿವಸ ಕರೆಂಟ್ ಇದಾಗಲ್ಲ, ಅದಕ್ಕೆ
ಅದನ್ನ ರೆಡಿ ಮಾಡಿ.
ಸರ್, ಈಗ
ಕೆ ಬಿ ಅದು ನಾ ಕರ್ಸಿ, ನಮ್ಮಲ್ಲಿ ಎಕ್ಸ್ಪ್ರೆಸ್ ಲೈನ್ ಇತ್ತು ಅದು.
ಇಲ್ಲ,
ಕಮರ್ಷಿಯಲ್ಸ್ ಕೊಟ್ಟಿದ್ದಾರೆ, ರೈತರಿಗೆ ಯಾಕೋ ಕೊಟ್ಟಿಲ್ಲ.
ಮೈಕ್ ಕೊಡಿ ಅವ್ರು, ಅರುಣ್ ಅವ್ರು ಕೊಡಿ, ಮಾತಾಡ್ಲಿ. ಹೇಳಿ ಸರ್ ನೀವು
ನಮ್ಮ ಜಕ್ಕಲಮಡುಗು ಎಕ್ಸ್ಪ್ರೆಸ್ ಲೈನ್ ಅಲ್ಲಿ
ಅಲ್ಲ ಅಲ್ಲ
ಯಾರು ಯಾರ್ಯಾರು ತಗೊಂಡಿದ್ದಾರೆ ಕರೆಂಟ್ ಹೇಳಿ ಆ ಲೈನಲ್ಲಿ, ಅವ್ರ ಗಮನಕ್ಕೆ ತಗೊಂಬನ್ನಿ ಸ್ವಲ್ಪ ಹೇಳಿ.
ಏನು ತೋಟಗಳಿಗೆಲ್ಲ ಕೊಟ್ಟಿರೋದು
ಅಲ್ಲ ಅಲ್ಲ, ನಮ್ಗೆ ರೈತರು ಇನ್ನೊಂದು ಬೇಡ,
ಯಾರು ಜನ ಕೊಡಂಗಿಲ್ಲ,
ಅದು ನಿಲ್ಸಿದೀರ ಈಗ, ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿಲ್ಲ?
ಆಕ್ಸಿಡೆಂಟ್ ನಮ್ಗೆ ಅದನ್ನ ನಿಲ್ಸ ಬಿಡ್ಲೇಬಾರ್ದು ಅವರು.
ತಿಂಗಳಲ್ಲಿ ಒಂದು ಮೂವತ್ತು ಬಾರಿ ಮಾತಾಡ್ತೀವಿ. ಎಷ್ಟು ಸಲ ಕರೆಂಟ್ ಹೋಗುತ್ತೆ, ಅಲ್ಲಿ ಮರಗಳು ಬಿದ್ದು ಹೋಗ್ತಾ ಇದೆ. ನಾವು ಇಂಜಿನಿಯರ್ಸು, ಇಂಜಿನಿಯರ್ಸ್ ಹೆಲ್ತ್ ಸೆಕ್ಷನ್ಸ್ ಎಲ್ಲ ಎಷ್ಟು ಸಲ ಅಲ್ಲಿ ಹೋಗಿ ಮರಗಳು ನಾವು ಕ್ಲೀನ್ ಮಾಡ್ಸಿದೀವಿ. ಮತ್ತೆ ಏನೇ ಪ್ರಾಬ್ಲಮ್ ಆಗಿದೆ, ಈಗ ಡಬಲ್ ರೋಡ್ ಆಗ್ತಾ ಇರೋದ್ರಿಂದ ಅವ್ರಿಗೆ ಮನವಿ ಮಾಡ್ಕೊಂಡಿದೀವಿ.
ಏನೇ ಮಾಡಿ ಅವ್ರು ಫಸ್ಟ್ ಸಮಸ್ಯೆನ ಅದು ಬಗೆಹರಿಸ್ಕೊಳ್ಳಿ. ಯಾಕೆಂದ್ರೆ
ಏನು ಜಂಗಲ್ ಅಲ್ಲಿ ಹೋಗಿದೆ ಅದನ್ನ ರೋಡಲ್ಲೇ ಹಾಕೊಡಿ, ಲೈನ್ ಶಿಫ್ಟ್ ಮಾಡ್ಕೊಡಿ ಅಂತ ಹೇಳಿದೀವಿ.
ಈ ನಡುವೆ ಟೌನಲ್ಲಿ ನೀರ್ ಕೊಡಕ್ಕೆ ಆಗಲ್ಲ ಜನ.
ಅವ್ರು ನಮ್ಗೆ ಈ ಮುಂದಿನ ದಿನದಲ್ಲಿ ಸಮಸ್ಯೆ ಬರಲ್ಲ.
ಈಗ ಏನ್ ಹೇಳ್ತಾರೆ ಗೊತ್ತಾ ನಮ್ಗೆ? ಈಗ ಇರೋಂತ ಅವಧಿ ಮೂರ ಲೇಟ್ ಆಗ್ತಾ ಇದೆ. ಈಗ ಕೇಳ್ತಾ ಇರೋ ಜನ ಏನ್ ಗೊತ್ತಾ? ಏನಪ್ಪ ನೀವು ಈ ತರ ಮಾಡ್ತಾ ಇದ್ದೀರಾ, ಒಂದು ಮಾಮೂಲಿ ಜಕ್ಕಲ್ ಮಡೆಗೆ ನೀರಿದ್ದು ನೀವು ತಂದ್ಕೊಡಕ್ಕಾಗಲ್ಲ ಅಂದ್ರೆ ಇನ್ನು ಎಷ್ಟು ಮಾತ್ರ ನೀವು ಕೆಲಸ ಮಾಡ್ತೀರಾ ಅಂತ ಜನ ಕ್ವಶನ್ ಆಗ್ತಾವ್ರೆ. ಅದರಿಂದ ಆದಷ್ಟು ನೀವು ಕೆ ಬಿನಲ್ಲಿ ಅದನ್ನ ಸಮಸ್ಯೆ ಬಗೆಹರಿಸಿ.
ಈ- ಈಗ ಮಂಚೇನಹಳ್ಳಿ ನಲ್ಲಿ ಅವರು ಪವರ್ ಸಪ್ಲೈ
ಸರ್.
ಅದೇ ಸಪ್ರೇಟ್,
ಕೊಡ್ತಾರೆ ಬೆಸ್ಕಾಂ
ಅದಕ್ಕೆ
ಅದು ಸಪ್ರೇಟ್ ಮಾಡ್ಕೊಂಡ್ರೆ
ಅವ್ರು.
ಈಗ ಒಂದೇ ಒಂದು ಪ್ರಶ್ನೆ ನಿಮ್ಗೆ, ಒಂದು ಪ್ರಶ್ನೆ, ಒಂದು ಲೆಟರ್ ನೀವು ನಿಮ್ ಕಾಲದಲ್ಲಿ ಬರ್ತಿದ್ದೀರಾ ಬೆಸ್ಕಾಂಗೆ, ನಮ್ಗೆ ಕೇಬಲ್ ಹಾಕೊಡಿ ಅಂತ?
ಹೆಂಗೆ? ನಮ್ಮಲ್ಲಿ ದುಡ್ಡು ಕಟ್ಟಿದ್ದಾರೆ.
ಈಗ
ಅಂದ್ರೆ ಪ್ಲಾಂಟ್ ಆಗಿ ಒಂದು ಕೋಟಿ ಚಿಲ್ಲರೆ ದುಡ್ಡು ಕಟ್ತೀವಿ ನಾವು ವರ್ಷಕ್ಕೆ. ಇಷ್ಟು ದುಡ್ಡು ಕಟ್ಟಿ ಒಂದು ಸಿಂಗಲ್ ಪೈಸಾ ಡ್ಯೂ ಇಲ್ಲ ನಮ್ದು.
ಈ ಹಿಂದಿನ ಸಭೆಯಲ್ಲ ಮಾತಾಡಿದ ಇದ್ರ ಬಗ್ಗೆ, ಕರೆಂಟ್ ಬಗ್ಗೆ
ಎಕ್ಸ್ಪ್ರೆಸ್ ಲೈನ್ ಎಲ್ಲ ಕೊಟ್ಟರು, ನೀವು ಒಂದು ಲೆಟರ್
ಅಲ್ಲ ಸರ್,
ಹಿಂದಿನ
ಇಲ್ಲ ಇಲ್ಲ ಸರ್.
ಈಗ ಸುಮಾರು ನಾವು
ಸಭೆ ಕೇಳಿದಾಗ ಒಂದು ಲೆಟರ್
ಸುಮ್ಮನೆ ಮಾತಾಡ್ತೀರಿ,
ಡಬಲ್ ಅವರು, ನಾವು ಆಯುಕ್ತರು, ಇಂಜಿನಿಯರು ಸುಮಾರು ತಿಂಗಳಿಗೆ ಒಂದು ಇಪ್ಪತ್ತು ಬಾರಿ ಮಾತಾಡ್ತಾ ಇದ್ವಿ.
ಮಾತಾಡದೆ
ಅಲ್ಲ ಅಲ್ಲ, ಸ್ಥಳ ಕೂಡ ಹೋಗಿದ್ದೀವಿ, ಸ್ಥಳ ಕೂಡ ಹೋಗಿದ್ದೀವಿ ಸರ್.
ದಾಖಲೆ ಏನಿದೆ? ದಾಖಲೆ ಏನಿದೆ ಈಗ ನಿಮ್ಮಲ್ಲಿ? ನೀವು ಯಾರಾದ್ರೂ ಲೆಟರ್ ಕಳ್ಸಿದ್ದೀರಾ ಸರ್?
ಮಾತಾಡೋದಲ್ಲ, ಆದಷ್ಟು ಅದನ್ನ ಏನೇ ಮಾಡಿ
ಸರ್,
ಸರ್,
ಸಮಸ್ಯೆ
ಒಂದು ಒಂದು
ಈಗ
ಈಗ ಸರ್ ನಿಮ್
ಲೆಟರ್ನ
ಸರ್ ಬೆಸ್ಕಾಂ ಅವರು ಫ್ರೀ ಮಾಡಲ್ಲ.
ಸೆಕ್ಷನ್ ಇಂದ ಯಾವ್ದಾದ್ರು, ಇಲ್ಲ ಅಧ್ಯಕ್ಷರ ಪರವಾಗಿ, ಇಲ್ಲ ನಮ್ಮ ಕಮಿಷನರ್ ಪರವಾಗಿ ಯಾವ್ದಾದ್ರು ಲೆಟರ್ ಕಳ್ಸಿದ್ದೀರಾ?
ಹೌದು ಸರ್. ಸರ್, ಆಫೀಸಿಂದ ಒಂದು ಲೆಟರ್ ಕರೆಸ್ಪಾಂಡ್ಸ್ ಮಾಡಿದ್ವಿ ಒಂದು ಫೈಲಲ್ಲಿ.
ಏನಂತ
ನಮ್ಗೇನು ತರ್ತೀನಿ ನೀವು
ಕಳ್ಸಿ ಸರ್, ಅದನ್ನ ತರಿಸಿ ಸರ್.
ಸರ್
ಈಗ ನಮ್ಗೆ ಏನು ಪೋಲ್
ಕೈಂಡ್ಲಿ.
ಈಗ ನೀವು ಆದಷ್ಟು ಆದಷ್ಟು ಅದ್ರ ಬಗ್ಗೆ ಹರಿಲೇಬೇಕಂದ್ರೆ ನಾವು
ಹಾಕಿದ್ದಾರೆ ಸರ್.
ಅಲ್ಲ ಸರ್, ಅವರು ಡಿಸ್ಕನೆಕ್ಟ್ ಮಾಡಲೇಬೇಕು ಸರ್.
ಅವ್ರನ್ನ ಕೆ ಬಿ ಹತ್ರ.
ಬಿಡಿ ಬಿಡಿ, ಮಾತಾಡ, ಗೊಂದಲ ಬೇಡ, ಗೊಂದಲ ಬೇಡ, ನನ್ನ ಮಾತು ಕೇಳಿ, ಗೊಂದಲ ಬೇಡ ಈಗ ಬಿಟ್ಬಿಡಿ.
ಹಾ.
ಅಲ್ಲ ಅಲ್ಲ, ಗೊಂದಲ ಬೇಡ, ಬಿಟ್ಬಿಡಿ, ಬೇಡ ಸರ್.
ಅಲ್ಲ, ಈಗ ಒಂದೇ ಇಲ್ಲ ಅಣ್ಣ, ವಿಚಾರ ಇಷ್ಟೇ, ಅವರು ಮನವಿ ಮಾಡ್ಕೊಂಡಿದ್ದಾರೆ.
ಸರಿ, ನೀನ್ ಹೇಳಿ ಸರಿಯಾಗಿದೆ, ತಾವ್ ಹೇಳಿದ ಅದೇ ಸರಿಯಾಗಿದೆ, ಬಟ್ ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಹೇಳಿರೋದು ಕರೆಕ್ಟ್ ಐತಿ, ಇಲ್ಲ ನಾನು ಹೇಳ್ತಾ ಇಲ್ಲ, ಆದ್ರೆ ಇರುತ್ತೆ, ನಾವ್ ಮಾಡಕ್ ಬರಲ್ಲ ಅಂತ ಅಷ್ಟೇ.
ಆ? ಈಗ ಇನ್ನ ಸರ್ ಅಲ್ಲ ಅಲ್ಲ ಅಣ್ಣ, ನಾವು ಈಗ ನಾವು ನಮ್ ನಾವು ತೀರ್ಮಾನ ತೆಗೆದುಕೊಂಡು ಕೊಡೋದಕ್ಕೆ ನಾವು ಏನು ಕಮಿಟಿ ಇದೆ, ಆ ಕಮಿಟಿಗೆ ಒಂದು ಪ್ರಸ್ತಾವನೆ ನಮ್ಮ.
ಕಡೆಯಿಂದ ಒಂದು ಕಳಿಸ್ಕೊಡೋಣ. ಅದಕ್ಕೋಸ್ಕರ ತಮ್ಮಲ್ಲೆಲ್ಲರೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಸಾರಿ ಸರ್, ಸಾರಿ.
ಯಾಕಂದ್ರೆ ಇಲ್ಲಿ ಸಾವಿರಾರು ಜನಕ್ಕೆ ಉಚಿತವಾಗಿ ಇಡೀ ದ- ಪ್ರಪಂಚದಲ್ಲೇ ಇದು ಏಕೈಕ ಒಂದು ಹಾಸ್ಪಿಟಲ್ ನಮ್ಮ ಭಾಗದಲ್ಲಿದೆ. ಬರೀ ರೋಗಿಗಳಿಗೆ ಮಾತ್ರ ನಾವು ನೀರ್ ಕೊಡೋಣ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.
ಇಲ್ಲ ಅಲ್ಲ ಅಲ್ಲ, ನಿ- ನಿ- ನೀವು ಮನವಿ ಮಾಡ್ತಾ ಕರೆಕ್ಟ್ ಆಗಿದೆ.
ರಿಕ್ವೆಸ್ಟ್ ತಾವು ಎಲ್ಲರೂ ಒಮ್ಮತದಿಂದ ಒಮ್ಮತದಿಂದ ನೀವೆಲ್ಲರೂ ಸಹಕಾರ ಕೊಟ್ರೆ ಅವ್ರಿಗೆ ಒಂದು ಪ್ರಸ್ತಾವನೆ
ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಯಾರು ಇಲ್ಲಿ.
ನಾವು ಕೊಡೋದಿಲ್ಲ, ನಾವು
ಕಳ್ಸೋಣ. ಏನು ಮಮತೆ
ಅಲ್ಲ ಅಧ್ಯಕ್ಷ, ಒಂದ್ ನಿಮಿಷ.
ಕೊಡೋದಿಲ್ಲ ಅಷ್ಟೇ. ಸುಮ್ಮನೆ ಮಾತುಗಳು ಬೇಡ.
ಕಿರಣ ಇವ್ರೇ ಸದಸ್ಯರೇ, ಒಂದೇ ಒಂದು ನಿಮಿಷ ಅಧ್ಯಕ್ಷ.
ನೋ ಡಿಸ್ಕಷನ್.
ಗ್ರಾಮಾಂತರ ಜಿಲ್ಲಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳು, ಆ ಕಮಿಷನರ್ಸು, ಎಮ್ ಎಲ್ ಎಗಳು, ಅರ್ಥ ಆಯ್ತಪ್ಪ? ಕಮಿಷನರ್ಸು, ಎಮ್ ಎಲ್ ಎಗಳು, ಜಿಲ್ಲಾಧಿಕಾರಿಗಳು, ಮಿನಿಸ್ಟರ್ಸು, ಇವರೆಲ್ಲ ಬಾಡಿ ಇರುತ್ತೆ. ಆ ಬಾಡಿಯಲ್ಲಿ ಚರ್ಚೆ ಆಗ್ಬೇಕು. ನಮ್ಮಲ್ಲಿ ಚರ್ಚೆ ಆಗಿ ಅಲ್ಲ,
ಬಬಣ, ನೀವ್ ಹೇಳಿದ್ದು ಸತ್ಯ. ಈಗ ಎರಡು ಜಿಲ್ಲಾಧಿಕಾರಿಗಳು,
ಜಿಲ್ಲಾಧಿಕಾರಿಗಳು, ಎಮ್ ಎಲ್ ಎಗಳು, ಕಮಿಷನರ್ಸು, ಅಧಿಕ ಅಧ್ಯಕ್ಷರುಗಳು ಎಲ್ಲ ಇನ್ಕ್ಲೂಡಿಂಗ್ ಆ ಸಭೆಗೆ.
ಹೌದು ಹೌದು ಹೌದು. ಈಗ ಏನಂದ್ರೆ ನಮ್ಗೆ ಮನವಿ ಮಾಡ್ಕೊಂಡಿದ್ದಾರೆ.
ಕರೆಕ್ಟೇ.
ಅದಕ್ಕೋಸ್ಕರ ಈಗ ಅಲ್ಲಲ್ಲ, ಅದಕ್ಕೋಸ್ಕರ ಅಲ್ಲಲ್ಲ, ಏನಂದ್ರೆ ಗೊಂದಲ ಗೊಂದಲ.
ಅದೆಲ್ಲ ಡಿಸ್ಕಸ್ ಮಾಡೋ ಅವಶ್ಯಕತೆ ಬೇಡ ಬಿಡಿ. ನೀವು ಕೊಡಂಗೆ ಕೊಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಗೊಂದಲ ಸೃಷ್ಟಿ ಆಗೋದು ಬೇಡ ಅಂತ ಹೇಳೋದು.
ಈಗ ನಾನು ಏನಂದ್ರೆ ಎಲ್ರಿಗೂ ಮನವಿ ಮಾಡ್ಕೊಂತ ಇದ್ದೀನಿ. ಅಟ್ಲೀಸ್ಟ್ ಮುಂದಿನ ದಿನದಲ್ಲ, ಈಗ ನನ್ ಕಾಲದಲ್ಲಿ ನೀರ್ ಕೊಡಕ್ಕಾಗಲ್ಲ, ಮುಂದಿನ ದಿನದಲ್ಲಾದ್ರೂ.
ಅಲ್ಲಲ್ಲ, ನಾವು ಅಲ್ಲ, ನಾವು ಕೊಡಕ್ಕೆ ಬರೋದಿಲ್ಲ.
ನಾವು ಅಧ್ಯಕ್ಷರು ನಗರಸಭೆ ಚಿಕ್ಕಬಳ್ಳಾಪುರಕ್ಕೆ ಮಾಡಿರೋದು ನಿಮ್ಗೆ ನಗರಸಭೆ ಚಿಕ್ಕಬಳ್ಳಾಪುರಕ್ಕೆ ಅಷ್ಟು ಸೀಮಿತರಾಗ್ರಿ.
ನಾನು ಹೇಳೋದು ಅರ್ಥ ಮಾಡೋ, ಸುಮ್ಮನೆ ಗೊಂದಲ ಮಾಡಕ್ ಹೋಗ್ಬೇಡ.
ನೀವು ಬೇರೆದೆಲ್ಲ ಯಾವ್ಯಾವ ತಂದು ಇಲ್ಲಿ ಇಡಬೇಡ್ರಿ.
ಸರ್, ಹಂಗಲ್ಲ ಸರ್.
ನಮ್ಮವ್ರಿಗೆ ಜನಕ್ಕೆ ನೀರು
ಅಲ್ಲಲ್ಲ, ನಿಮ್- ನಿಮ್ಮ ಅಭಿಪ್ರಾಯ ಚೆನ್ನಾಗಿದೆ, ಬಟ್ ಅದು ನಮ್ಮಲ್ಲಿ ನಮ್ಮಲ್ಲಿಲ್ಲ. ಅದು ನಮ್ಮಲ್ಲಿ ನಮ್ಮಲ್ಲಿ ಕೊಡಕ್ ಬರೋದಿಲ್ಲ ಅದು.
ಸರ್ ಸರ್ ಕರೆಕ್ಟ್. ಅಲ್ಲ, ನಾವು ಇಲ್ಲಿಂದ ಒಂದು ಪ್ರಸ್ತಾವನೆ.
ಅಲ್ಲ.